ನಮಸ್ಕಾರ Karnataka, welcome to News 19 Kannada digital ಮಾಧ್ಯಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ರಾಕೇಶ್ ಮಾತನಾಡ್ತಾ ಇದ್ದೀನಿ. ಅಮೀರ್ ಬ್ರೋ ಮಾಡಿರುವಂತಹ ಒಂದೇ ಒಂದು ವಿಡಿಯೋ ಇಡೀ ದೇಶ ತಲುಪಿದೆ. ವಿದೇಶಿಗರು ಇದನ್ನ ನೋಡಿದ್ದಾರೆ, ವಿದೇಶಿಗರು ಇದರ ಬಗ್ಗೆ ಮಾತನಾಡ್ತಿದ್ದಾರೆ, ಕನ್ನಡಿಗರು ಮಾತನಾಡ್ತಿದ್ದಾರೆ, ಯೂಟ್ಯೂಬರ್ಸ್ಗಳು, ವ್ಲಾಗರ್ಸ್ಗಳು, ಇತರ ಇತರ ಸಣ್ಣ ಸಣ್ಣ ಯೂಟ್ಯೂಬರ್ಗಳು ಧ್ವನಿ ಎತ್ತುತ್ತಾ ಇದ್ದಾರೆ. ಆದ್ರೆ ನಮ್ಮ ಮಾಧ್ಯಮದವರು, ಅಧಿಕಾರಿಗಳು ಧ್ವನಿ ಎತ್ತುತ್ತಾ ಇಲ್ಲ. ವಿಪರ್ಯಾಸ ನೋಡಿ, ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರು ಎಲ್ಲಿ ಹೋಗಿದ್ದಾರೆ? ನೊಂದ ಮಹಿಳೆಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿದ್ದು ಮಹಿಳಾ ಆಯೋಗದ ಕರ್ತವ್ಯ. ಆದ್ರೆ ಮಹಿಳಾ ಆಯೋಗದಲ್ಲಿ ಇರುವಂತಹ ನಾಗಲಕ್ಷ್ಮಿ ಅವರು ರೀಲ್ಸ್ಗಳಲ್ಲಿ ಮುಳುಗೋಗಿದ್ದಾರೆ. ಇದು ವಿಪರ್ಯಾಸ. ಅಂದ್ರೆ ನಾಗಲಕ್ಷ್ಮಿ ಅವರೇ, ನೀವು ರೀಲ್ಸ್ ಯಾವಾಗ ಬೇಕಾದ್ರೂ ಮಾಡಬಹುದು, ನೀವಾಗ್ಲೇ ಪ್ರಚಾರ ಆಗಿದ್ದೀರಿ, ಮತ್ತಷ್ಟು ಪ್ರಚಾರ ಆಗ್ಬೇಕಂತ ಏನಿಲ್ಲ ಅಲ್ವಾ? ನೊಂದ ಮಹಿಳೆಗೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು. ಆದ್ರೆ ನೀವು ರೀಲ್ಸ್ಗಳಲ್ಲಿ ಮುಳುಗೋಗ್ಬಿಟ್ಟಿದ್ದೀರಿ. ದಯವಿಟ್ಟು ಅದರಿಂದ ಹೊರಗೆ ಬಂದು ಸೌಜನ್ಯಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಸ್ವಯಂ ಪ್ರೇರಿತರಾಗಿ ಕಂಪ್ಲೇಂಟ್ ಅನ್ನ ಹಾಕಿ ಆ ರಾಕ್ಷಸರನ್ನ ಜೈಲಿಗಟ್ಟಿ. ಈ ಕೆಲಸ ಯಾಕೆ ಮಹಿಳಾ ಆಯೋಗಗಳು ಮಾಡ್ತಾ ಇಲ್ಲ? ಯಾಕೆ ಸರ್ಕಾರಕ್ಕೆ ಈ ವಿಷಯ ಗೊತ್ತಿಲ್ವಾ? ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಅಲ್ಲ, ಪ್ರಪಂಚನೇ ಇದ್ರ ಬಗ್ಗೆ ಮಾತಾಡ್ತಾ ಇದೆ. ರಾಜ್ಯ ಸರ್ಕಾರ ಗೊತ್ತಾಗ್ತಾ ಇಲ್ವಾ? ಮೌನವಾಗಿದ್ಯಾ? ಓ, ಅವ್ರ ಮನೆ ಹೆಣ್ಣು ಮಕ್ಳಿಗಾದ್ರೆ ಬಂದು ಮಾಧ್ಯಮಗಳ ಮುಂದೆ ಧೈರ್ಯವಾಗಿ ಮಾತನಾಡ್ತಾರೆ, ಕಂಡವ್ರ ಹೆಣ್ಮಕ್ಳಲ್ವಾ ಏನಕ್ಕೆ ಮಾತನಾಡ್ತಾರೆ? ಮಹಿಳಾ ಆಯೋಗದ ಅಧ್ಯಕ್ಷೆಯವರು ದಯವಿಟ್ಟು ನೊಂದ ಮಹಿಳೆಗೆ ನ್ಯಾಯ ಒದಗಿಸಿಕೊಡಬೇಕು. ಇದು ಎಲ್ಲ ಯೂಟ್ಯೂಬರ್ ವ್ಲಾಗರ್ಗಳ ಮನವಿ. ನಿಮ್ಮ ಕೈಲಿ ಆಗ್ಲಿಲ್ಲ, ದಯವಿಟ್ಟು ರಾಜೀನಾಮೆ ಕೊಡಿ. ಯಾವ ಮಾಧ್ಯಮದವರು ಮಾತನಾಡದಿದ್ರೂ ಪರವಾಗಿಲ್ಲ, ನನ್ನ ಮಾಧ್ಯಮದ ಮೂಲಕ, ನನ್ನ ಸ್ವಂತ ಚಾನೆಲ್ ಮೂಲಕ ಸೌಜನ್ಯಾಳಿಗೆ ನ್ಯಾಯ ಕೊಡಿಸುವುದರ ಬಗ್ಗೆ ನಾನು ಧ್ವನಿ ಎತ್ತುತ್ತೇನೆ.